ಎಲ್ಲರಿಗೂ ನಮಸ್ಕಾರ. ಇವತ್ತು ನೈಸರ್ಗಿಕ ಸಾಮಗ್ರಿಗಳಿಂದ ಮನೆಯಲ್ಲೇ ಸುಲಭವಾಗಿ ತಯಾರಿಸಬಹುದಾದಂತಹ ಕೆಮಿಕಲ್ ಇಲ್ಲದ ಬೆವರು ವಾಸನೆ ನಿರೋಧಕ ಕ್ರೀಮ್ ಅಥವಾ ಡಿಯೋಡೊರೆಂಟ್ ಇದನ್ನು ಹೇಗೆ ತಯಾರಿಸಬಹುದು ಅಂತ ಹೇಳಿಕೊಡ್ತೇನೆ. ಇದಕ್ಕೆ ಬೇಕಾದ ಸಾಮಗ್ರಿಗಳು: ತೆಂಗಿನೆಣ್ಣೆ, Coconut Oil ನಾಲ್ಕು ದೊಡ್ಡ ಚಮಚ, four tablespoons, Arrowroot powder ಎಂಟು ದೊಡ್ಡ ಚಮಚ, ಏಯ್ಟ್ ಟೇಬಲ್ ಸ್ಪೂನ್ಸ್, ಅಡುಗೆ soda, baking soda four tablespoons, ಬಾದಾಮಿ ಎಣ್ಣೆ ಒಂದು ಸಣ್ಣ ಚಮಚ, Lavender ಎಸೆನ್ಷಿಯಲ್ ಆಯಿಲ್ ಅಥವಾ ಕಿತ್ತಳೆ, ಮಲ್ಲಿಗೆ, ರೋಸ್ ಯಾವುದಾದ್ರೂ ಇದ್ದರೆ ಅಗತ್ಯ ಇಲ್ಲ, ಸುವಾಸನೆಗೋಸ್ಕರ ಮೂರು ಡ್ರಾಪ್ಸ್ ಹಾಕಿ, ಎರಡು ಮೂರು ಡ್ರಾಪ್ಸ್ ಹಾಕ್ಬೋದು, optional. ಈಗ ಇದನ್ನು ಹೇಗೆ ಮಾಡುವುದಂತ ತೋರಿಸ್ಕೊಡ್ತೇನೆ. ಮೊದಲು ನಾಲ್ಕು ಚಮಚ ಬೇಕಿಂಗ್ ಸೋಡಾ, ಸೋಡಾ ಪೌಡರ್ ಮತ್ತು ಎಂಟು ಚಮಚ Arrowroot Powder ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು ಮಿಕ್ಸ್ ಮಾಡಿದ ನಂತರ ತೆಂಗಿನೆಣ್ಣೆ, ಕೆಲವು ಸಲ ಚಳಿಗೆ ತೆಂಗಿನೆಣ್ಣೆ ಗಟ್ಟಿ ಆಗ್ತದೆ, ಅದಕ್ಕೋಸ್ಕರ ಈ ಥರ ಒಂದು ಕಂಟೈನರಲ್ಲಿ, ಗ್ಲಾಸ್ ಅಥವಾ ಸ್ಟೀಲ್ ಕಂಟೈನರಲ್ಲಿ ಇಟ್ಟು ಇನ್ನೊಂದು ಪಾತ್ರೆಯಲ್ಲಿಟ್ಟು ಬಿಸಿ ಮಾಡಿ ಮೆಲ್ಟ್ ಮಾಡ್ಬೋದು. ಇದು ಆ್ಯಡ್ ಮಾಡ್ತಾ ಹೋಗಿ, ಒಂದೊಂದೇ ಚಮಚ ಹಾಕ್ತಾ ಹೋಗಿ ಮಿಕ್ಸ್ ಮಾಡಿ ಚೆನ್ನಾಗಿ. ನಿಮಗೆ ಪೌಡರ್ ಥರ ಆಗಬೇಕು, ಗಟ್ಟಿ ಆಗಬೇಕಂದ್ರೆ ಸ್ವಲ್ಪ ಎಣ್ಣೆ ಕಡಿಮೆ ಹಾಕಿ. ನಾನು ನಾಲ್ಕು ದೊಡ್ಡ ಚಮಚ ಹಾಕಿದೆ ಎಣ್ಣೆ. ಈಗ ಒಂದು ಚಮಚ ಬಾದಾಮಿ ಎಣ್ಣೆ ಹಾಕಿ.
ಇದನ್ನು ಸುವಾಸನೆಗೋಸ್ಕರ ಒಂದು ಮೂರು ಡ್ರಾಪ್ Lavender ಎಸೆನ್ಷಿಯಲ್ ಹಾಕ್ತಾ ಇದ್ದೇನೆ. ನಿಮಗೆ ಸ್ವಲ್ಪ ಸಾಫ್ಟ್ ಆಗಬೇಕಂತ ಆದರೆ ಇನ್ನೂ ಸ್ವಲ್ಪ ಬಾದಾಮಿ ಎಣ್ಣೆ ಅಥವಾ Coconut Oil ಅನ್ನು ಸ್ವಲ್ಪ ಜಾಸ್ತಿ ಹಾಕಿ. ಈ ಥರ ಸ್ವಲ್ಪ ಗಟ್ಟಿ ಆಗಬೇಕಂತಾದರೆ ನಾಲ್ಕು ಟೇಬಲ್ ಸ್ಪೂನ್ ಸಾಕು. ಇದನ್ನು ಸ್ವಲ್ಪ ಸ್ವಲ್ಪ ಅಪ್ಲೈ ಮಾಡ್ತಾ ಹೋಗಿ ಕಂಕುಳಿಗೆ ಎಲ್ಲ, ಬೆವರು ವಾಸನೆ ತಡೀತದೆ. Coconut Oil ಅಂದರೆ ತೆಂಗಿನೆಣ್ಣೆ ಸ್ಕಿನ್ನನ್ನು, ಚರ್ಮವನ್ನು ಮೃದು ಮಾಡ್ತದೆ, ಮಾಯಿಶ್ಚರೈಸ್ ಮಾಡ್ತದೆ, ಅದಕ್ಕೋಸ್ಕರ ಹಾಕೋದು. ಮತ್ತು Arrowroot Powder ಬೆವರನ್ನು ಅಬ್ಸಾರ್ಬ್ ಮಾಡ್ತದೆ, ಹೀರಿಕೊಳ್ತದೆ. Baking Soda ವಾಸನೆಯನ್ನು, ಬೆವರು ವಾಸನೆಯನ್ನು ನ್ಯೂಟ್ರಲೈಸ್ ಮಾಡ್ತದೆ, ಕಡಿಮೆ ಹೋಗಲಾಡಿಸ್ತದೆ, ಅದಕ್ಕೋಸ್ಕರ. ಇದನ್ನು ಸುಲಭವಾಗಿ ಐದು ಹತ್ತು ನಿಮಿಷದೊಳಗೆ ಮನೆಯಲ್ಲೇ ಮಾಡ್ಬೋದು, ಏನು ಕೆಮಿಕಲ್ ಇಲ್ಲ. ಹಾಗಾಗಿ ಇದನ್ನು ಆರು ಏಳು ತಿಂಗಳು, ಎಂಟು ಒಂಬತ್ತು, ಆರರಿಂದ ಒಂಬತ್ತು ತಿಂಗಳವರೆಗೆ ಇಡ್ಬೋದು, ಏನಾಗುದಿಲ್ಲ. ಇದನ್ನು ಒಂದು ಗ್ಲಾಸ್ ಜಾರಿಗೆ ಹಾಕಿ, ಅಥವಾ ಗ್ಲಾಸ್ ಜಾರ್ ಇಲ್ಲದ್ರೆ ಪ್ಲಾಸ್ಟಿಕ್ ಜಾರಿಗೆ ಹಾಕಿ ಸ್ಟೋರ್ ಮಾಡಿ. ಈ ಥರ ಇದನ್ನು ಮನೆಯಲ್ಲೇ ಸುಲಭವಾಗಿ ಮಾಡ್ಬೋದು. ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಮುಂದಿನ ದಿನಗಳಲ್ಲಿ ಇನ್ನೂ ನೈಸರ್ಗಿಕವಾದ ಮನೆಯಲ್ಲೇ ಸುಲಭವಾಗಿ ತಯಾರಿಸಬಹುದಾದಂಥ ಸೌಂದರ್ಯವರ್ಧಕ ಕ್ರೀಮ್ ರೆಸಿಪಿಗಾಗಿ ಚಾನಲ್ಗೆ ಭೇಟಿ ನೀಡಿ. Thank you.